ಶುಭೋದಯ, ನಮಸ್ಕಾರ. Welcome to Yoyo Kannada. Belagavi ರಾಜಕೀಯದಲ್ಲಿ ಮತ್ತೆ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಮತ್ತು ಮಾಜಿ ಸಚಿವ Ramesh Jarkiholi ನಡುವಿನ ವಾಗ್ವಿವಾದ ಜೋರಾಗಿದೆ. ಇಬ್ಬರ ನಡುವಿನ ಕಚ್ಚಾಟ ಈಗ ವೈಯಕ್ತಿಕ ಕೆಸರೆರಚಾಟದ ಮಟ್ಟಿಗೆ ತಲುಪಿದ್ದು, ಶಾಸಕ ಲಕ್ಷ್ಮಣ್ ಸವದಿ ಅವರು Ramesh Jarkiholi ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ನಿಮಗೆ ಮಾನ ಮರ್ಯಾದೆ ಇದ್ರೆ ನಮ್ಮ ಅಥಣಿ ತಾಲೂಕಿಗೆ ಕಾಲಿಡಬಾರದು ಅಂತ ಸವದಿ ಗುಡುಗಿದ್ದಾರೆ. ಜೊತೆಗೆ ನಿಮ್ಮಂತೆ ನಾನು ಮಾತನಾಡಿದರೆ ಜನ ನನ್ನನ್ನು ಮೆಂಟಲ್ ಎನ್ನುತ್ತಾರೆ ಎಂದು ಹೇಳುವ ಮೂಲಕ Ramesh Jarkiholi ವಿರುದ್ಧ ಏಕವಚನದಲ್ಲೇ ತಿರುಗೇಟು ನೀಡಿದ್ದಾರೆ. ಏನಿದು ರಾಜಕೀಯ ಸಂಘರ್ಷ ಎನ್ನುವುದನ್ನು ನೋಡೋಣ ಬನ್ನಿ. ಬೆಳಗಾವಿ ಜಿಲ್ಲೆಯ ರಾಜಕೀಯದಲ್ಲಿ ಈ ಇಬ್ಬರು ಘಟಾನುಘಟಿ ನಾಯಕರ ನಡುವೆ ಮತ್ತೆ ಮಾತಿನ ಜಗಳ ಶುರುವಾಗಿದೆ. Ramesh Jarkiholi ಅವರ ವಿರುದ್ಧ ಕೆಂಡಮಂಡಲರಾದ ಲಕ್ಷ್ಮಣ್ ಸವದಿ, ಅಥಣಿಯ ಜನ Ramesh Jarkiholi ಅವರನ್ನ ನಿರಂತರವಾಗಿ ತಿರಸ್ಕಾರ ಮಾಡಿದ್ದಾರೆ. ಆದರೆ ಈ ಬಗ್ಗೆ ಅವರಿಗೆ ಅರಿವಿಗೆ ಬಂದಂತಿಲ್ಲ. ಅಷ್ಟೇ ಅಲ್ಲ, Ramesh Jarkiholi ಅವರನ್ನ ಅವರದ್ದೇ ಭಾಷೆಯಲ್ಲಿ ಟೀಕಿಸಲು ನನ್ನ ಬಳಿಯೂ ಸಾಕಷ್ಟು ಶಬ್ದಕೋಶಗಳಿವೆ. ಆದರೆ ನಿಮ್ಮ ಶೈಲಿಯಲ್ಲೇ ನಾನು ಮಾತಾಡಿದರೆ ಜನರು ನಿಮ್ಮಂತೆ ನನ್ನನ್ನೂ ಮೆಂಟಲ್ ಎನ್ನುತ್ತಾರೆ. ಈ ಕಾರಣಕ್ಕೆ ನಾನು ಸೂಕ್ಷ್ಮವಾಗಿ ಪ್ರತಿಕ್ರಿಯೆ ನೀಡುವೆ ಎಂದು ಹೇಳುವ ಮೂಲಕ ಜಾರಕಿಹೊಳಿ ಅವರಿಗೆ ಸವದಿ ಟಾಂಗ್ ಕೊಟ್ಟಿದ್ದಾರೆ. ಮಾತು ಮುಂದುವರಿಸಿದ ಲಕ್ಷ್ಮಣ್ ಸವದಿ Ramesh Jarkiholi ಅವರಿಗೆ ನೇರ ಎಚ್ಚರಿಕೆ ನೀಡಿದ್ದಾರೆ. ನಿಮಗೆ ಮಾನ ಮರ್ಯಾದೆ ಇದ್ರೆ ನಮ್ಮ ತಾಲೂಕಿಗೆ ಕಾಲಿಡಬಾರದು ಅಂತ. ಸವದಿ ಅವರ ಈ ಹೇಳಿಕೆ ಅಥಣಿ ಕ್ಷೇತ್ರದಲ್ಲಿ ತಮ್ಮ ಪ್ರಾಬಲ್ಯವನ್ನು ಮರಳಿ ಸ್ಥಾಪಿಸಲು ಪ್ರಯತ್ನಿಸುತ್ತಿರುವ Ramesh Jarkiholi ಅವರಿಗೆ ನೇರ ಸವಾಲು ಹಾಕಿದಂತಾಗಿದೆ. ಲಕ್ಷ್ಮಣ್ ಸವದಿ ಅವರು Ramesh Jarkiholi ಅವರ ವ್ಯಕ್ತಿತ್ವದ ಮೇಲೂ ಟೀಕೆ ಮಾಡಿದ್ದಾರೆ. ಸಾಮಾನ್ಯ ಸೂಕ್ಷ್ಮತೆ ಇರುವವರಿಗೆ, ಬುದ್ಧಿಜೀವಿಗಳಿಗೆ ಇಷ್ಟು ಹೇಳಿದ್ರೆ ಸಾಕು, ಅರ್ಥವಾಗುತ್ತದೆ. ಆದರೆ ಸೂಕ್ಷ್ಮತೆ ಇಲ್ಲದ ಜನರಿಗೆ ಹೆಚ್ಚು ಹೇಳಲು ಸಾಧ್ಯ ಇಲ್ಲ ಎಂದು ಹೇಳಿದ್ದಾರೆ. ಇಲ್ಲಿ Ramesh Jarkiholi ಅವರ ಹೆಸರನ್ನು ನೇರವಾಗಿ ತೆಗೆದುಕೊಳ್ಳದಿದ್ದರೂ ಅವರ ಮಾತಿನ ಶೈಲಿಯು ಜಾರಕಿಹೊಳಿ ಅವರನ್ನ ಗುರಿಯಾಗಿಸಿದೆ ಎಂಬುದು ಸ್ಪಷ್ಟ. ಇನ್ನು ಕೊನೆಯದಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಮನುಷ್ಯನಿಗೆ ಜೀವನದಲ್ಲಿ ಸಂಸ್ಕಾರ ಗೊತ್ತಿರಬೇಕು, ಅದು ಇಲ್ಲವಾದಾಗ ಈ ರೀತಿಯ ಮಾತುಗಳು ಬರುತ್ತವೆ ಎಂದು ಹೇಳುವ ಮೂಲಕ ಲಕ್ಷ್ಮಣ್ ಸವದಿ ಏಕವಚನದಲ್ಲಿ ತಮ್ಮ ವಾಗ್ದಾಳಿಯನ್ನು ಮುಗಿಸಿದ್ದಾರೆ. ಈ ಇಬ್ಬರೂ ಪ್ರಭಾವಿ ನಾಯಕರ ನಡುವಿನ ಈ ವೈಯಕ್ತಿಕ ಕೆಸರೆರಚಾಟ ಬೆಳಗಾವಿ ರಾಜಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ಯಾವ ತಿರುವು ಪಡೆದುಕೊಳ್ಳುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.